ಶ್ರೀ ಕೊಲ್ಲೂರು ಮೂಕಾಂಬಿಕಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿಧ್ವಾಂತರವಯೇ ಸಜ್ಜನೇಂದಿ ವರೇಂದವೇ ನಮೋ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ತಾಂತ್ರಿಕ ಎಂ ಪಿ ನಾಯಕ್. ವೀಕ್ಷಕರೇ, ಕಲಿಯುಗದಲ್ಲಿ ಜನರ, ನಮ್ಮಂತೆ ಆಗಿರ್ಬೋದು ನಿಮ್ಮಂತೆ ಆಗಿರ್ಬೋದು, ಜನರ ಕಷ್ಟ ನಷ್ಟ ಸಮಸ್ಯೆಗಳನ್ನ ಪರಿಹಾರ ಮಾಡಬೇಕು ಅಂತಾನೆ ಗುರುವಿನ ಸ್ಥಾನದಲ್ಲಿ ನಿಂತು ಜನ್ಮ ತಾಳಿರುವಂತ ಒಬ್ಬ ವ್ಯಕ್ತಿ ಅಂತ ಹೇಳಿದ್ರೆ ಅದು ಕಲಿಯುಗದ ಕಾಮಧೇನು ಶ್ರೀ ರಾಘವೇಂದ್ರ ಸ್ವಾಮಿಗಳು. ಹಾಗಾದ್ರೆ ರಾಘವೇಂದ್ರ ಸ್ವಾಮಿಗಳನ್ನ ಬಹಳಷ್ಟು ನಂಬುವಂತ ಈ ಒಂದು ಕಾಲದಲ್ಲಿ ಎಲ್ಲ ಕಷ್ಟಗಳನ್ನ ನಷ್ಟಗಳನ್ನ ಪರಿಹಾರ ಮಾಡ್ತಾ ಇದ್ದಾರೆ ಅಥವಾ ಭಕ್ತರ ಜನರ ಸಂಖ್ಯೆಗಳು ಜಾಸ್ತಿ ಆಗುತ್ತಾ ಇದೆ ಅಂತ ಹೇಳಿದ್ರೆ ಆ ಒಂದು ಸ್ವಾಮಿಯ ಅನುಗ್ರಹದಿಂದಲೇ ಕಾರಣ. ಪವಾಡಗಳಾಗಿರ್ಬೋದು, ಅನುಗ್ರಹಗಳಾಗಿರ್ಬೋದು, ಇದರಿಂದ ಭಕ್ತರ ಜನಸಂಖ್ಯೆ ಸಾಗರದಷ್ಟು ಜಾಸ್ತಿ ಆಗ್ತಾ ಇರುವಂತಹ ಸಂದರ್ಭದಲ್ಲಿ ಇನ್ನು ಕೆಲವರಿಗೆ ಎಷ್ಟೇ ವ್ರತಗಳನ್ನ ಮಾಡಿದ್ರು ಕೂಡ, ಎಷ್ಟೇ ದೇವರನ್ನ ನಂಬಿದ್ರು ಕೂಡ, ರಾಘವೇಂದ್ರ ಸ್ವಾಮಿಗಳನ್ನ ಪ್ರತಿ ಗುರುವಾರ ಹೋಗಿ ನಾವು ಎಷ್ಟೇ ಪ್ರದಕ್ಷಿಣೆ ಹಾಕಿದ್ರು ಕೂಡ ನಮ್ಮ ಜೀವನದಲ್ಲಿ ಯಾವುದೇ ರೀತಿಯಾದಂಥ ಬದಲಾವಣೆಗಳಾಗ್ತಾ ಇಲ್ಲ, ಅಥವಾ ಯಾವುದೇ ರೀತಿಯಾದಂಥ ಏಳಿಗೆಗಳಾಗ್ತಾ ಇಲ್ಲ, ಅಥವಾ ನಮಗೆ ಆ ಒಂದು ರಾಘವೇಂದ್ರ ಸ್ವಾಮಿಗಳು ನಮಗೆ ಒಳೆದಿದ್ದಾರಾ ಅಥವಾ ನಮ್ಮ ನೋವುಗಳಿಗೆ ನಮ್ಮ ಕಷ್ಟಗಳಿಗೆ ಸ್ಪಂದನೆ ನೀಡ್ತಾ ಇದ್ದಾರಾ ಅನ್ನೋ ನಿಮ್ಮ ಪ್ರಶ್ನೆಗೆ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ವೀಕ್ಷಕರೇ, ವಿಡಿಯೋ ಪೂರ್ತಿಯಾಗಿ ನೋಡಿ ಮತ್ತು ಹೆಚ್ಚಿನ ಮಾಹಿತಿಗಳು ಬೇಕಾಗಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರಿಗೆ ಕೂಡ ಕರೆ ಮಾಡ್ಬೋದು. ವೀಕ್ಷಕರೇ, ಈಗಿನ ಕಾಲದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳು ಜನರ ಮನೆ ಮನಸ್ಸು ಎಷ್ಟರ ಮಟ್ಟಿಗೆ ಕಷ್ಟಗಳನ್ನು ಪರಿಹಾರ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಸಾಗರದಷ್ಟು ಜಾಸ್ತಿ ಆಗುತ್ತಾ ಇರುವಂತಹ ಭಕ್ತ ಸಾಗರಗಳೇ ಅದೇ ಅದಕ್ಕೆ ಸಾಕ್ಷಿ ಅಂತ ಹೇಳ್ಬೋದು. ಅದರಲ್ಲಿ ಇನ್ನೂ ಕೆಲವರು ನಾವು ಬಹಳಷ್ಟು ಪೂಜೆಯನ್ನು ಮಾಡ್ತಾ ಇದ್ದೇವೆ, ಬಹಳಷ್ಟು ಆ ದೇವರಿಗೆ ನಡ್ಕೊಳ್ತಾ ಇದ್ದೇವೆ, ಅಥವಾ ಪ್ರತಿ ಗುರುವಾರ ವ್ರತವನ್ನ ಮಾಡಿ ಎಷ್ಟೆಷ್ಟೋ ಒಂದು ಸಂಕಲ್ಪಗಳನ್ನ ಮಾಡ್ತಾ ಇದ್ರು ಕೂಡ ನಮ್ಮ ಜೀವನದಲ್ಲಿ ಏನು ಬದಲಾವಣೆ ಆಗುತ್ತಾ ಇಲ್ಲ. ನಾವು ಹೇಗಾದ್ರೂ ತಿಳ್ಕೋಬಹುದು ರಾಘವೇಂದ್ರ ಸ್ವಾಮಿಗಳು ನಮ್ಮ ಮೇಲೆ ನೆರಳು ಬೀಳುತ್ತ ಕೊಡ್ತಾ ಇದ್ದಾರೆ ಅಥವಾ ಅನುಗ್ರಹ ಮಾಡ್ತಾ ಇದ್ದಾರೆ ಅಥವಾ ನಮ್ಮ ಮೇಲೆ ಒಳೆದಿದ್ದಾರೆ ಅನ್ನುವಂಥದ್ದನ್ನ ಯಾವ ರೀತಿ ನಾವು ಪರೀಕ್ಷೆ ಮಾಡ್ಬೋದು ಅಥವಾ ಯಾವ ರೀತಿ ನಮಗೆ ಗೊತ್ತಾಗ್ತದಂತ ಆದ್ರೆ ವೀಕ್ಷಕರೇ, ನಿಜವಾಗಿ ನಾವು ಭಕ್ತಿಯಿಂದ ದೇವರನ್ನ ಬೇಡಿದ್ದೆ ಅಂತ ಆದ್ರೆ ಖಂಡಿತವಾಗ್ಲೂ ನಮ್ಮ ಭಕ್ತಿಗೆ ಆ ದೇವರು ಕಲಿಯುಗದ ಕಾಮಧೇನು ನಮ್ಮ ಕಷ್ಟಗಳನ್ನ ಪರಿಹಾರ ಮಾಡೋದಕ್ಕೆ ನಿಂತೇ ನಿಂತಿರ್ತಾರೆ. ಅದು ನಮಗೆ ಯಾವ ರೀತಿ ತಿಳಿತದೆ ಅಂತ ಹೇಳಿದ್ರೆ, ಪ್ರತಿ ಸ್ವಪ್ನದಲ್ಲಿ ರಾಯರ ಮಂತ್ರಾಕ್ಷತೆ ಆಗಿರಬಹುದು, ಅಥವಾ ಕಾವಿ ಧರಿಸಿರುವಂತ ಒಬ್ಬ ವ್ಯಕ್ತಿ ಅಥವಾ ಒಂದು ಸ್ವಲ್ಪ ವಯಸ್ಸಾಗಿರುವಂತ ಒಂದು ಒಬ್ಬ ವ್ಯಕ್ತಿ ನಿಮಗೆ ಸ್ವಪ್ನದಲ್ಲಿ ಕಂಡು ಬಂದ್ರೆ, ಅಥವಾ ಬಿಳಿ ಬಣ್ಣದ ಒಂದು ಕುದುರೆ, ಹಯಗ್ರೀವ ಸ್ವರೂಪವಾದಂತಹ ಒಂದು ಕುದುರೆ, ಅದು ಕೂಡ ನಿಮ್ಮ ಸ್ವಪ್ನದಲ್ಲಿ ಕಂಡು ಬಂದ್ರೆ ನಿಜವಾಗ್ಲೂ ಇದೆಲ್ಲ ಒಂದು ಸಂಕೇತ ಅಂತಾನೆ ಹೇಳಬಹುದು. ಶ್ರೀ ರಾಘವೇಂದ್ರ ಸ್ವಾಮಿಗಳು ನಮ್ಮ ಹಿಂದೆ ಇದ್ದಾರೆ, ಅಥವಾ ನಮಗೆ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ, ಅಥವಾ ಅವರ ದಯೆ ನಮ್ಮ ಮೇಲೆ ಇದೆ ಅನ್ನೋದಕ್ಕೆ ಇದೇ ಒಂದ್ ಸ್ವಲ್ಪ ಕಾರಣ. ಇದರಿಂದ ತಿಳ್ಕೋಬಹುದು, ನೀವು ಚಿಂತೆಗಳನ್ನು ಮಾಡುವಂತ ಅವಶ್ಯಕತೆ ಇಲ್ಲ, ರಾಘವೇಂದ್ರ ಸ್ವಾಮಿಗಳು ನಮ್ಮ ಹಿಂದೆ ಇದ್ದೇ ಇದ್ದಾರೆ ಅಂತ ಹೇಳಿ. ಮತ್ತು ಎಲ್ಲಾ ವಿಚಾರದಲ್ಲೂ ಕೂಡ ಎಲ್ಲೇ ಹೋದ್ರೂ ಕೂಡ ರಾಘವೇಂದ್ರ ಸ್ವಾಮಿಗಳ ಮಠಗಳಾಗಿರ್ಬಹುದು, ರಾಯರ ದರ್ಶನ ಆಗಿರ್ಬಹುದು, ಅಥವಾ ಪದೇ ಪದೇ ನೀವೇನಾದ್ರೂ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ರೆ ಅಥವಾ ನಿಮ್ಮನ್ನ ಕರೆಸ್ಕೊಳ್ತಾ ಇದ್ರೆ ಅಲ್ಲಿ ಕೂಡ ನೀವು ಅರ್ಥ ಮಾಡ್ಕೋಬಹುದು, ರಾಘವೇಂದ್ರ ಸ್ವಾಮಿಗಳ ಅನುಗ್ರಹ ನಿಮ್ಮ ಮೇಲೆ ಇದೆ. ನಿಜವಾಗ್ಲೂ ರಾಘವೇಂದ್ರ ಸ್ವಾಮಿ ಆಗಿರ್ಬಹುದು, ಮಂತ್ರಾಲಯದ ಸನ್ನಿಧಾನಕ್ಕೆ ಬೃಂದಾವನಕ್ಕೆ ಹೋಗುವಂಥದ್ದು ಬಹಳಷ್ಟು ಕಷ್ಟ ಇದೆ. ಅಷ್ಟು ಬಹಳ ಈಸಿಯಾಗಿ ಬಹಳ ಸುಲಭವಾಗಿ ಹೋಗೋದಕ್ಕೆ ಸಾಧ್ಯ ಇಲ್ಲ. ರಾಘವೇಂದ್ರ ಸ್ವಾಮಿಯ ಅನುಗ್ರಹ ಇದ್ದಿದ್ದಂತಾದ್ರೆ ಅವರ ಅನುಗ್ರಹದಿಂದಲೇ ನಾವು ರಾಘವೇಂದ್ರ ಸ್ವಾಮಿ ಸನ್ನಿಧಿಗೆ ಆಗಿರ್ಬೋದು ಮಂತ್ರಾಲಯಕ್ಕೆ ಹೋಗೋದಕ್ಕೆ ಸಾಧ್ಯ. ಅವರ ಅನುಗ್ರಹ ಇಲ್ಲದೆ ಇದ್ರೆ, ಅವರ ಅಪ್ಪಣೆ ಇಲ್ಲದಿದ್ರೆ ರಾಘವೇಂದ್ರ ಸ್ವಾಮಿ ಬೃಂದಾವನಕ್ಕೆಲ್ಲ ನಾವು ಆ ಒಂದು ಆರ್ಚ ತನಕ ಕೂಡ ಹೋಗೋದಕ್ಕೆ ಕೂಡ ಬಹಳ ಕಷ್ಟ ಆಗ್ತದೆ. ಈ ರೀತಿಯಾಗಿ ತಿಳ್ಕೋಬಹುದು, ರಾಘವೇಂದ್ರ ಸ್ವಾಮಿ ಮಂತ್ರಾಲಯಕ್ಕೆ ಯಾರೆಲ್ಲ ಬರ್ತಾ ಇದ್ದಾರೆ ಖಂಡಿತವಾಗ್ಲೂ ಅವರ ಒಂದು ಕಷ್ಟಕ್ಕೆ, ಅವರ ಒಂದು ಸಮಸ್ಯೆಗೆ ಗುರು ರಾಘವೇಂದ್ರ ಸ್ವಾಮಿಗಳು ಖಂಡಿತವಾಗ್ಲೂ ಪರಿಹಾರ ಮಾಡ್ತಾರೆ. ಅವರು ಒಲ್ದಿದ್ದಾರೆ ಅಥವಾ ಈ ಒಂದು ಕನಸಿನ ಮೂಲಕ ಕೂಡ ನಾವು ತಿಳ್ಕೋಬಹುದು, ಧೈರ್ಯ ಪಡ್ಕೋಬಹುದು. ಇನ್ನು ಮುಂದೆ ಬಂದು ಬರುವಂತ ಎಲ್ಲಾ ಕಷ್ಟಗಳನ್ನು ಕೂಡ ನಾವು ಫೇಸ್ ಕೂಡ ಮಾಡ್ಕೊಳ್ಬಹುದು. ಹಾಗಾದ್ರೆ ವೀಕ್ಷಕರೇ, ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಯೋಗಿ ಭವಿಷ್ಯ ಅನ್ನುವಂಥ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ಕೂಡ ಕರೆ ಮಾಡಬಹುದು. ನಮಸ್ಕಾರ.